ವಿಶೇಷತೆ ಅಂದರೆ ನನ್ನ ಮೊದಲನೇ ಸಿನಿಮಾ ಇದು ಫಸ್ಟ್ ಟೈಮ್ ದರ್ಶನ್ ಸರ್ ಬಂದು ಟ್ರೇಲರ್ ಲಾಂಚ್ ಮಾಡ್ತಿರೋದು ತುಂಬ ಖುಷಿ ಆಗುತ್ತೆ ತುಂಬ ಹೆಮ್ಮೆ ಕೂಡ ಆಗುತ್ತೆ ನಾನು ಅವರ ಸಿನಿಮಾಯಿಂದ ಬಂದಿರೋದು ಅವರ ಬ್ಯಾನರ್ ತೂಗುದೀಪ ಬ್ಯಾನರಿಂದ ಇಂಟ್ರೊಡ್ಯೂಸ್ ಆದೋಳು ನಾನು ಬುಲ್ ಬುಲ್ ಸಿನ್ಮಾ ಇಂದ ಸೊ ಆಫ್ಟರ್ ಟೆನ್ ಇಯರ್ಸ್ ನನ್ನ ಸಿನಿಮಾಗೆ ಟ್ರೇಲರ್ ಲಾಂಚ್ಗೆ ಬಂದಿರೋದು ಥ್ಯಾಂಕ್ ಯು ಸೋ ಮಚ್ ವಿಶೇಷ ಮೂರೂ ಜನ ಜೊತೆ ಕೆಲಸ ಮಾಡಿದೀನಿ ನಾನು ದರ್ಶನ್ ಮೊದಲನೇ ಸಿನಿಮಾ ಅದಾದ್ಮೇಲೆ ಅಯೋಗ್ಯಾದಲ್ಲಿ ಸತೀಶ್ ಶ್ರೀನಾಸಂ ಅವರೊಟ್ಟಿಗೆ ಧನಂಜಯ್ ಅವರೊಟ್ಟಿಗೆ ವೇದಿಕೆಯನ್ನು ಇವರೊಟ್ಟಿಗೆ ಹಂಚ್ಕೊಳ್ಳೋಕೆ ಖುಷಿ ಆಗುತ್ತೆ ಜಾಸ್ತಿ ಟೈಮ್ ತಗೊಳ್ಳಲ್ಲ ಐದನೇ ತಾರೀಕು ತಾರೀಕು ಪ್ಲೀಸ್ ಕ್ಯಾಲೆಂಡರ್ ನಮ್ಮ ಸಿನಿಮಾ ಮ್ಯಾಟ್ನಿ ರಿಲೀಸ್ ಆಗ್ತದೆ ಅದ್ಭುತವಾಗಿ ಬಂದಿರುವಂಥ ಸಿನಿಮಾ ಆ್ಯಂಡ್ ನನ್ನ ಸೆಕೆಂಡ್ ಲೇಡಿ ಪ್ರೊಡ್ಯೂಸರ್ ಮೊದಲನೇ ಸಿನಿಮಾ ನಾನು ಕ್ರಾಂತಿಲಿ ಕೆಲಸ ಮಾಡಿರೋದು ಶಿ ಇಸ್ ಮೈ ಸೆಕೆಂಡ್ ಲೇಡಿ ಪ್ರೊಡ್ಯೂಸರ್ ಮೊದಲನೇ ಸಿನಿಮಾ ಅವ್ರದ್ದು ಅವ್ರಿಗೆ ಒಳ್ಳೇದಾಗಲಿ ಆ್ಯಂಡ್ ಮೊದಲನೇ ಸಿನಿಮಾ ನಮ್ಮ ಡೈರೆಕ್ಟರ್ದು ತುಂಬಾ ಪ್ರೀತಿಯಿಂದ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಕಷ್ಟಪಟ್ಟು ಅಲ್ಲ ಇಷ್ಟಪಟ್ಟು ಸಿನಿಮಾ ಮಾಡಿರೋವಂಥದ್ದು ಇವರಿಬ್ಬರಿಗೂ ಒಳ್ಳೇದಾಗ್ಲಿ ನನ್ನ ಕಡೆಯಿಂದ ನಿಮ್ಗೆಲ್ಲರೂ ಕಡೆಯಿಂದ ಅವ್ರಿಗೆ ಬೆಸ್ಟ್ ವಿಶಸ್ ಹಾಗೇ ದಯವಿಟ್ಟು ಬಂದು ಸಿನಿಮಾ ನೋಡಿ ರಿಕ್ವೆಸ್ಟ್ ಮಾಡ್ಕೊಡ್ತಿಲ್ಲ ಪ್ಲೀಸ್ ಅಂತ ಪ್ರೀತಿಯಿಂದ ಕೇಳ್ಕೊಳ್ತಿದ್ದೀನಿ ದಯವಿಟ್ಟು ಆ್ಯಂಡ್ ಓವರ್ ಟು ಡಿ ಬಾಸ್ ಥ್ಯಾಂಕ್ ಯು ಸೋ ಮಚ್ ಇಷ್ಟು